ಎಲ್ರಿಗೂ ಗುಡ್ ಮಾರ್ನಿಂಗ್. ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ನಾವಿವಾಗೆಲ್ಲಪ್ಪ ಇದ್ದೀನಿ, ಕಾನ್ಪುರ್ ಟ್ರಾನ್ಸ್ಪೋರ್ಟ್ ನಗರಲ್ಲಿದ್ದೀನಿ. ಟ್ರಾನ್ಸ್ಪೋರ್ಟ್ ನಗರ ಅವಸ್ಥೆ ನೋಡಿ, ಮಳೆ ಜಾಸ್ತಿ ಬಂದ್ಬಿಟ್ಟು ಈ ಕಸ ಬೇರೆ ಎತ್ತಿಲ್ಲ. ಎಲ್ಲಂದ್ರಲ್ಲೇ ಎಷ್ಟು ಗಲೀಜು ಅಂದರೆ ಗಲೀಜೈತೆ, ಸಿಕ್ಕಾಪಟ್ಟೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಇನ್ನು ಮುಂದಗಡೆ ಎಲ್ಲ ರಾತ್ರಿ ತಿರುಗಿಸ್ಕೊಂಬರಕ್ಕೆ ಹೋಗಿದ್ದೆ ಮಳೆನಲ್ಲಿ, ಯಪ್ಪ ಕೆಳಗಡೆ ಇಳಿಯೋಕ್ಕಾಗಲ್ಲ, ಅಷ್ಟು ಗಲೀಜಿದೆ, ಕ್ಲೀನ್ ಮಾಡಿಲ್ಲ ಏನಿಲ್ಲ. ಇದು ಪಾರ್ಟಿ ಮಾಲು, ಆ ಕಡೆನೇ ಗೋಡನ್ ಇರೋದು. ಅನ್ಲೋಡ್ ಮಾಡೋಕೆ ಹೋಗುವಾಗ ವೀಡಿಯೋ ಮಾಡ್ತೀನಿ, ನೋಡಿರಂತೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಟಿಫನ್ ಮಾಡೋಣ ಅವಲಕ್ಕಿನ. ಬನ್ನಿ ಅವಲಕ್ಕಿ ಟಿಫನ್ ಮಾಡ್ಕೊಂಡು ತಿನ್ನಬೇಕು. ಒಂಬತ್ತುವರೆ ಆಯಿತು, ಹತ್ತು ಗಂಟೆಗೆ ಪಾರ್ಟಿ ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾನೆ ನಮ್ಮ ಮುರಳಿ. ಕಟ್ ಮಾಡಿಬಿಟ್ಟು ಹೋಗ್ಬಿಟ್ಟು ಅವನೇ ಮಾಡ್ತಾನಂತೆ ಅವಲಕ್ಕಿನ.
ಜೀರಾ
ಜೀರಾ ಬೇಡ ಇದಕ್ಕೆ, ಹ್ಞೂ ಸಾಸಿವೆ ಹಾಕು, ಎಣ್ಣೆ ಚೆನ್ನಾಗಿ ಬಿಸಿ ಆಗೈತೆ, ಹಾಕು ಸಾಸಿವೆ.
ಹೌದಾ? ಯಾವಾಗ ಬಿಸಿ ಐತಲ್ಲ,
ಹಾಕು ಮೆಣಸಿನ್ಕಾಯಿ ಹಾಕು, ಹಾಕು, ಚೆನ್ನಾಗಿ ಇದಾಗೈತೆ. ಈರುಳ್ಳಿನೂ ಹಾಕ್ಬಿಟ್ಟು ಎಲ್ಲ ತಿರುಗ್ಸು ಚೆನ್ನಾಗೆ, ರೋಸ್ಟ್ ಆಗಲಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದಾವಲ್ಲ, ಟೊಮೊಟೊ ಹಾಕು ಫಸ್ಟು.
ಇನ್ನೂ ಸ್ವಲ್ಪ ಆಗಲಿ.
ಇನ್ನೂ ಆಗ್ಬೇಕಾ?
ಹ್ಞೂ,
ಕೆಂಪಗಾಗಿದಾವೆ ನೋಡು,
ಇನ್ನೂ ಸ್ವಲ್ಪ ಆಗಲಿ.
ಕೆಂಪಗಾದ್ರೆ ರೋಸ್ಟ್ ಆಗಿದಾವೆ ಅಂತ ಬ್ರೌನ್ ಕಲರ್ ಬಂದರೆ. ಹಾಕು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕು.
ಆಗ್ಲಾ ಇದು?
ಪುಳಿಯೋಗರೆ ಪ್ಯಾಕೆಟ್ ಹಾಕಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗೈತೆ. ಹಾಕ್ಬಿಟ್ಟು ತಿರುಗ್ಸು ಚೆನ್ನಾಗೆ. ಸ್ಟವ್ ಕಡಿಮೆ ಇಡು, ಇಲ್ಲ ಅಂದರೆ ತಳ ಹಿಡಿತದ ಕೆಳಗಡೆ. ಹಾಕು ಅವಲಕ್ಕಿ ಹಾಕಿ ತಿರುಗ್ಸೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡು. ಮಿಕ್ಸ್ ಮಾಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡು. ನಂಗೆ ಸಾಕು,
ನಾನು ಅದ್ರ ತರ ಕಮ್ಮಿ ತಿಂತೀನಿ, ನಿಮ್ಗೆ ಗೊತ್ತಾಗಲ್ವಾ?
ನೀನು ಜಾಸ್ತಿ ಹಾಕ್ಬಿಟ್ಟಿದ್ಯಾ ಇವತ್ತು ಸ್ವಲ್ಪ. ಇರಲಿ ಬಿಡು, ಮಧ್ಯಾಹ್ನಕ್ಕೆ ತಿನ್ಕೊಳ್ಳೋಣ ಮಿಕ್ಕಿದ್ರೆ. ಊರ್ಗಾಯಿ ಏಸ್ಕೋಪ,
ನಾನು ಹಾಕೊಳಲ್ಲ,
ನೀನು ತಿನ್ನಲ್ವಾ? ಯಾಕೆ?
ಇದು ನೋಡ್ತೀನಿ ಇವಾಗ.
ಏನಾಗಲ್ಲ ತಿನ್ನೋ, ಮಾವಿನಕಾಯ್ದದು.
ಪುಳಿಯೋಗರೆ ಫ್ಲೇವರ್ ಇದೆಯಲ್ಲ, ಪುಳಿಯೋಗರೆ ಪೌಡ್ರ್ ಹಾಕಿರೋದಕ್ಕೆ.
ಹ್ಮ್ ಚೆನ್ನಾಗಿದೆ.
ನಾ ಯಾವಾಗಲೂ ಹಂಗೆ ಮಾಡೋದು. ಮುಂಚೆ ಅರಿಶಿನ ಪೌಡ್ರ್ ಹಾಕ್ತಾ ಇದ್ವಿ, ಹಾಕಲ್ಲ.
ಹ್ಮ್
ಆಮೇಲೆ ಪುಳಿಯೋಗರೆ ಪೌಡ್ರ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿರ್ತತೆ ಪುಳಿಯೋಗರೆ ಫ್ಲೇವರು ತಿನ್ನೋಕ್ಕೆ.
ಹಾ ಚೆನ್ನಾಗಿರ್ತದೆ, ಟೇಸ್ಟ್ ಚೆನ್ನಾಗಿದೆ.
ಅದಕ್ಕೆ ಯಾವಾಗಲೂ ಪುಳಿಯೋಗರೆ ಫ್ಲೇವರೇ, ಪುಳಿಯೋಗರೆ ಪಾಕೆಟೇ ಹಾಕ್ತೀನಿ. ಇದೆ,
ಹೆಂಗಿದೆನಾ?
ಚೆನ್ನಾಗಿದೆ. ಪುಳಿಯೋಗರೆ ಹಾಕಿದ್ವಲ್ಲ, ಚೆನ್ನಾಗಿದೆ.
ಹ್ಮ್
ಒಂದು ಪುಳಿಯೋಗರೆ ತಿನ್ನಂಗೆ ಆಗುತ್ತೆ.
ಹ್ಮ್
ಪುಳಿಯೋಗರೆ ಮಾಡ್ತೀವಲ್ಲ ಅನ್ನ ಮಾಡ್ಬಿಟ್ಟು, ಸೇಮ್ ಅದೇ ಥರ ಟೇಸ್ಟು.
ಹಾ ಅದೇ ಥರ ಇದೆ ಅಲ್ವಾ? ಮಧ್ಯಾಹ್ನ ಏನಣ್ಣ ಸಾಂಬಾರು?
ನೋಡೋಣ, ಇದು ಖಾಲಿ ಆಗ್ಲಿ ಫಸ್ಟ್. ಇವತ್ತು ಜಾಸ್ತಿ ಆಗ್ಬಿಟ್ಟಿದ್ವಿ.
ಹಾಂ,
ಖಾಲಿ ಆದ್ಮೇಲೆ
ಇರ್ಲಿ, ಯಾರನ್ನ ಬಂದ್ರೆ ಹಾಕ್ತೀನಿ.
ಹ್ಮ್ ಇಲ್ಲಿ ಯಾರು ಬರ್ತಾರೆ ಈ ಕಡೆಯವ್ರು ಯಾರು?
ಯಾರನ್ನ ಅಮಾಲ್ ಅಮಾಲೆ ಅವ್ರು ಅಮಾಲೆ ಅವ್ರು ಯಾರನ್ನ ಬಂದ್ರೆ ಅವ್ರಿಗೆ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ತಿಂತಾರ.
ಹ್ಮ್
ನೋಡಿ, ಪೊಲೀಸ್ ಅವ್ನು ಬಂದೆ.
ಎಲ್ಲ ಪೊಲೀಸರು
ಹಾ ಬಂದಲ್ವಾ ನೋಡಿ, ಹಸುಗೆ ಆಕ್ಸಿಡೆಂಟ್ ಮಾಡಿದ್ರು ಗಾಡಿ ಅವರು.
ಹಸುಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲ, ಆ ವಿಡಿಯೋದಲ್ಲಿ ತೋರ್ಸಕ್ ಆಗಲ್ಲ.
ಅದೆಲ್ಲ ಜಾಸ್ತಿ ಬ್ಲಡ್ ಬಂತು, ಅದಕ್ಕೆ ನಮ್ಗೆ ತೋರ್ಸಕ್ಕಾಗಲ್ಲ ಅಂತ ತೋರ್ಸಿಲ್ವಾ, ಬೇಜಾರು ಮಾಡ್ಕೋಬೇಡ.
ಟಿಫನ್ ಮಾಡಿಕೊಂಡು ಟೀ ಕುಡಿಯೋಣ ಅಂತ ಬಂದಿದ್ದೀನಿ. ನೋಡಿ, ಮಣ್ಣಿಂದು ಗ್ಲಾಸ್ ಇಲ್ಲೆಲ್ಲ ಯೂಸ್ ಮಾಡೋದು. ಪೇಪರ್ ಗ್ಲಾಸ್ ಇಲ್ಲ, ಪ್ಲಾಸ್ಟಿಕ್ ಗ್ಲಾಸ್ ಇಲ್ಲ, ಮಣ್ಣಿಂದು. ಹಸುಗೆ ಕ್ಯಾಂಟ್ರೋನ್ ಗುದ್ಕೊಂಡು ಹೋಗ್ಬಿಟ್ಟಿದ್ದಾನೆ, ನಾಲ್ಗೆ ಕಟ್ಟಾಗ್ಬಿಟ್ಟಿದೆ, ಮತ್ತೆ ಕಣ್ಣು ಕಾಣಿಸ್ತಾ ಇಲ್ಲ ಅದಕ್ಕೆ. ಸಿಕ್ಕಾಪಟ್ಟೆ ಏಟಾಗ್ಬಿಟ್ಟಿದೆ, ಬ್ಲಡ್ ಎಲ್ಲ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದೆ ಅದಕ್ಕೆ. ಅಲ್ಲಿ ಸಿಕ್ಕಾಕೊಬಿಟ್ಟಿದೆ ನೋಡೋ. ಹಾಕೋ ರಾಡ್ ತಗೊಂಡು ಹೊಡಿ. ಹಾಂ, ಹಂಗೆ ಇಟ್ಟಿಗೆ ಈಸಿಯಾಗಿ ಬಂತು. ಒಂದು ಗಂಟೆಗೆ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು.
ಕಾನ್ಪುರ್ ಖಾಲಿ ಮಾಡ್ಕೊಂಡು ಆಫೀಸ್ ಹತ್ರಕ್ಕೆ ಹೋಗ್ತಾ ಇದ್ದೀ. ಏನಂದ್ರೆ ನಮ್ಮ ಅದೃಷ್ಟ ಇವಾಗ ಮಳೆ ಏನು ಬಂದಿಲ್ಲ.
ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಖಾಲಿ ಮಾಡಕ್ಕೆ, ಮೂರುವರೆ ಆಗೋಯ್ತು ನೋಡು.
ಹಾ, ಮೂರುವರೆ ಆಗಾಯ್ತು.
ಎರಡೂವರೆ ಅವರ್ ತಗೊಂಡ್ರು. ಅದೇ ಎ ವಿ ಜಿನಾಗೋ ಇಲ್ಲ ಇನ್ನೊಂದು ಅಗರ್ವಾಲಲ್ಲಿ ಆಗಿದ್ರೆ ಅರ್ಧ ಗಂಟೆಗೆ ಖಾಲಿ ಮಾಡಿರೋದು.
ಹಾ, ಅರ್ಧ ಗಂಟೆ ಮುಕ್ಕಾಲು ಗಂಟೆಲಿ ಖಾಲಿ ಮಾಡಿಬಿಡ್ತಾರೆ.
ಅಂದ್ರೆ ಅಲ್ಲಿ ಜನ ಜಾಸ್ತಿ ಇದಾರೆ, ಇಲ್ಲಿ ಜನ ಕಡಿಮೆ ಈಸ್ಟ್ ಇಂಡಿಯಾದಲ್ಲಿ.
ಹಾ, ಏನಂದ್ರೆ ಇವತ್ತು ನಮ್ಮ ಅದೃಷ್ಟ ಏನು ಮಳೆ ಬಂದಿಲ್ಲ.
ಅದರಿಂದ
ಮಳೆ ಬಂದ್ರೆ ತೊಂದರೆ ಆಗ್ತಾ ಇದೆ.
ಹಾ ಅಲ್ಗೂ ಒಂದೊಂದ್ ದನಿ ಉದುರ್ತಾನೆ ಇತ್ತು. ಏನ್ ಗಲೀಜು ಮರ ಇದು, ಯಪ್ಪಾ, ಈ ಟ್ರಾನ್ಸ್ಪೋರ್ಟ್ ನಗರಲ್ಲಿ ಬರಕ್ ಆಗಲ್ಲ ಮರ.
ಅವು ಏ ಇವಾಗ ಇವಾಗ ಪರವಾಗಿಲ್ಲ ಅಣ್ಣ, ಮುಂಚೆ ಹೆಂಗಿದೆ
ಮಳೆ ಬಂದ್ರೆ ಮಳೆ ಬಂದ್ರೆ ಸಿಕ್ಕಾಪಟ್ಟೆ ಗಲೀಜು.
ಒಂದು ಗಾಡಿಯಾಗ ಏನೋ ಕೆಲಸ ಇಲ್ಲ, ಕಸ ಮಾತ್ರ ಒರ್ಸ್ಕೋಬೇಕಲ್ಲ. ಆಫೀಸ್ ಹತ್ರಕ್ಕೆ ಹೋಗೋಣ, ಆಮೇಲೆ ಕಸ ಒರ್ಸ್ಕೊಂತೀನಿ. ಎಲ್ಲ ಅನ್ನ ಮಾಡಿದೆ, ಸಾಂಬಾರ ಮಾಡಿದೆ.
ಆಜಾ ಬಾಯ್ ಕಾರ್ವಾಲ, ಆಜಾ ಆಜಾ ಆಜಾ.
ತರಕಾರಿ ಗಿರ್ಕಾರಿ ಏನಿಲ್ವಾ, ಎಲ್ಲ ತಗೊಬಂದೆ, ರೆಡಿ ಮಾಡಿಸಿದ್ದು. ಅಲ್ಲಿ ಆಫೀಸಲ್ಲಿಗೆ ಹೋಗೋಣ, ಕಸ ಗಿಸ ಒರೆಸ್ಕೊಂಡು
ಈ ಕಡೆ ಮುಂದಕ್ಕೆ ಹಿಡಿಯೋ, ಅದ್ ಎಲ್ಲಿ ಕತೆ ಹೋಗೋಣ ಸೀದಾ ಆಫೀಸ್ ಹತ್ರ.
ಆಮೇಲೆ ಮುಂದಕ್ಕೆ ಹಿಡಿತಾ ಇದ್ದೆ ನಾವು.
ಈಗ ನಾವು ಖಾಲಿ ಮಾಡಿದ್ವಲ್ಲ, ಅಲ್ಲೊಂದ್ ಗೋಡನ್ ಇದೆ we are ಎಲ್ದು, ಇಲ್ಲಿ ಮುಂದೆ ಒಂದ್ ಗೋಡನ್ ಇದೆ we are L, ಎರಡು ಗೋಡನ್ ಇದೆ ಟ್ರಾನ್ಸ್ಪೋರ್ಟ್ ನಗರಲ್ಲಿ.
ಹಾಂ ಹಾಂ
ಏ ರಿಸೀವ್ಡ್ ಬಾಡಿಗೆ ಎಲ್ಲ ನಾಳೆನೆ ಹಾಕೋದು ಇನ್ ಬ್ಯಾಲೆನ್ಸ್ ಅಮೌಂಟ್.
ಹ್ಞೂ
ಅವ್ನು ಇವತ್ತು ಬ್ಯಾಂಕ್ ರಜಾ, ಭಾನುವಾರ.
ಭಾನುವಾರ ಇವತ್ತು ಹಾಕಿ ಏನು ಚೆಕ್ ತಗೊಂಡಿದ್ರಾ?
ಏ ಚೆಕ್ ಏನ್ ಕೊಡಲ್ಲ ಅವರು, ಡೈರೆಕ್ಟ್ ಅಕೌಂಟ್ ಹಾಕ್ತಾರೆ ಅವರೇ, ಅವರೇ ಅಕೌಂಟ್ ಹಾಕ್ತಾರೆ.
ಡೈರೆಕ್ಟ್ ಬ್ಯಾಂಕ್.
ನೋಡೋ ಆ ಕಡೆಗೆ, ಈ ಕಡೆ ಕಲ್ಲೈತೆ,
ರೈಟ್, ನಡಿ ನಡಿ, ಏನಿಲ್ವ ನಡಿ.
ನನ್ ಸೈಡ್ ಐತೆ.
ಅದೇ ಬಾ, ಲೆಫ್ಟಿಗೆ ಬಾ, ಬೇಜಾನ ಜಾಗ ಇದೆ. ಇವತ್ತು ಏನೋ ಇವತ್ತು ಭಾನುವಾರ ಅಂತ ಟ್ರಾಫಿಕ್ ಕಡಿಮೆ ಇದೆ, ಸ್ವಲ್ಪ ಕಡಿಮೆ ಇದೆ. ಇಲ್ಲ ಅಂದರೆ ಗಾಡಿ ತಿರ್ಸ್ಕೊಳಕ್ಕೆ ಆಗಲ್ಲ.
ಇಲ್ಲಿ ಓಡಾಡಕ್ ಆಗುತ್ತಾ? ರೋಡ್ ಎಲ್ಲ ಜಾಮ್ ಮಾಡಿರ್ತಾರೆ, ಈ ಇರೋ ಗಲೀಜ್ಗೂ ಅದಕ್ಕೂ.
ಹಾಂ,
ಅಪ್ಪ ದೇವ್ರೆ, ಸಾಕಾಗ್ ಹೋಗ್ಬಿಡ್ತದೆ.
ಮಳೆ ಬರ್ಬೋದು ಅನ್ಕೊಂಡಿದ್ದಾನ.
ಮಳೆ ಬರುತ್ತೆ, ಮೋಡ ಇದೆಯಲ್ಲ, ಅವಾಗ್ಲೇ ಒಂದೊಂದ್ ಹನಿ ಉದುರುತ್ತಾ ಇತ್ತು.
ಹಾಂ, ಏನು ಅದಕ್ಕೆ ನಾನು ನಮ್ಮ ಅದೃಷ್ಟ ಅದು, ಇಲ್ಲಾಂದ್ರೆ ತುಂಬ ಕಷ್ಟ ಆಗ್ತಾ ಇದೆ.
ಎಲ್ಲಿ ಟಾರ್ಪಲ್ ಎಳಿಯಬೇಕಾಗ್ತಿತ್ತು ಅನ್ಕೊಂಡೆ ನಾನು. ಮಳೆ ಬಂದ್ರೆ ಕಷ್ಟ, ಸರಿಯಾಗಿ ಹಿಡಿಬೇಕು ರೋಡ್ ಕಾಣಂಗೆ.
ಹಾಂ, ಕಾಣಿಸ್ತಾ ಇದೆ ಅಲ್ವಾ?
ಹಾ, ಇದೆಲ್ಲ ಬೀಡಿಂಗ್ ಎಲ್ಲ ಕವರ್ ಆಗ್ತದಿಲ್ಲ ಅಂದ್ರೆ.
ಬಾ ಲೆಫ್ಟಿಗೆ ಬಾ. ಆಫೀಸ್ ಹತ್ರ ಗಾಡಿ ಯಾವ್ದು ಇಲ್ಲ ಅಂತ ಅವನ ಆಫೀಸ್ ಅವನು ಇಲ್ಲೇ ಕಾಯ್ತಾ ಕಾಯ್ಕೊಂಡು ಕುತ್ಕೊಂಡಿದ್ದಾನೆ ಗಾಡಿ ಹತ್ರ.
ಅವ್ರು ಯಾವಾಗ್ಲೂ ರೆಗ್ಯುಲರ್ ಅಲ್ಲ, ಲಕ್ಕಿ ಅವರು ಬಂದೇ ಬರ್ತಾರೆ.
ಹಾ, ಲಕ್ಕಿ ಟ್ರಾನ್ಸ್ಪೋರ್ಟ್ ಅಲ್ಲಿ
ಯಾವ ಕರ್ನಾಟಕ ಗಾಡಿ, ಆಂಧ್ರ ಗಾಡಿ, ಕೇರಳ ಗಾಡಿ, ತಮಿಳ್ನಾಡು ಗಾಡಿ, ನಾಲ್ಕು ಸ್ಟೇಟ್ ಗಾಡಿ ಯಾವ ಬಂದ್ರು ಬಿಡಲ್ಲ, ಸೀದಾ ಆಫೀಸ್ ಹತ್ರ ಕರ್ಕೊಂಡು ಹೋಗ್ತಾರೆ.
ಬಿಡಲ್ಲ.
ಇವನ್ ಎಲ್ಲಿ ತಿರ್ಗಿಸ್ತಾನೋ ಮರ, ಹೋಗೋರ್ಗು ಬಿಡಲ್ಲ.
ಲೋಕಲ್ ಗಾಡಿ ಅವನು.
Rupees seventy eight. ಬಾರೋ ಮರ ಬೇಗ.
ಅರೆ ಆ ಜಾओ ना, आराम से आ रहा है. और थोड़ा राइट को जाओ मेरा ಗಾಡಿ. ಬಾ ಲೆಫ್ಟ್ಗೆ ಬಾ, ಬರ್ರಿ ಲೆಫ್ಟಿಗೆ ಬರ್ರಿ.
ಸುನೀಲಂಗ್ ಫೋನ್ ಮಾಡಿದ್ದೆ, ಮೈದಾ ಆಯ್ತಂತೆ ಬೆಂಗಳೂರಿಗೆ.
ಏನಂದ? ಹಾ, ಎಷ್ಟಂತ ರೇಟು?
ನಲ್ವತ್ತೊಂದು ಹೇಳ್ತಾ ಇದ್ದಾನೆ, ನಾಲ್ಕು ಸಾವಿರದ ನೂರು, ಯಶವಂತಪುರ ಅಂತ. ಇವ್ ನಿನ್ನ ಏನ್ ಮಾಡ್ತಾನ ನೋಡಿ. ಎ ವಿ ಜಿ ಆಫೀಸ್ ಇದೇನೆ, ಇಲ್ಲೇ ಖಾಲಿ ಆಗೋದು.
ಹಾ,
ಎ ವಿ ಜಿ ಯಾವಾಗನ ಬಂದಿದ್ಯಾ ತುಂಬ್ಕೊಂಡು?
ಯಾರು?
ಅಗರ್ವಾಲ್ದ್ ಇದು, ಅಗರ್ವಾಲ್ದ್ ಇದು ಈ ಗೋಡನ್, ಈ ಗೇಟ್ ಐತೆ ಇದೇ ಅಗರ್ವಾಲು, ಪಕ್ಕ ಪಕ್ಕನೇ ಇರೋದು ಎ ವಿ ಜಿ ಅಗರ್ವಾಲ್ ಎರಡೂನು.
ನಾನು ಇಲ್ಲೆಲ್ಲೋ ಖಾಲಿ ಮಾಡ್ಸಿದ್ದು ಒಂದ್ಸತಿ ಇದು ಇದು ಹಾ, ನಾನು ಭರತ್ ಗಾಡಿನೇ ಒಂದ್ಸತಿ ಖಾಲಿ ಮಾಡ್ಸಿದ್ದಿಲ್ಲ.
we are L ಇಲ್ಲೊಂದ್ ಐತ್ ನೋಡು,
ಹ್ಮ್
ಇಲ್ಲೇ ರೈಟ್ ಸೈಡ್ ಆಗೈತೆ we are L.
ಹಾ
ಎರಡು ಗೋಡನ್ ಇದಾವೆ, ಎರಡು ಆಫೀಸ್. ಅಂದ್ರೆ ಒಂದೇ ಒಂದ್ ಆಫೀಸ್ ಹೆಡ್ ಆಫೀಸು, ಗೋಡನ್ ಎರಡ್ ಮಾಡ್ಕೊಂಡಿದ್ದಾರೆ. ದೊಡ್ಡ ಟ್ರಾನ್ಸ್ಪೋರ್ಟ್ ಅಲ್ವಾ, ಹಂಗಾಗಿ
ಹಾ, ಇವಾಗ ಏನ್ ಮಾಡ್ತೀರಿ? ಈ ಟ್ರಾನ್ಸ್ಪೋರ್ಟ್ ಎಲ್ಲ ಮತ್ತೆ ತುಂಬ್ತೀರಾ?
ಆಫೀಸ್ ಹತ್ರ ಹೋಗ್ಬೇಕು. ಅವ್ನ್ ಎಲ್ ಬಿಡ್ತಾನ ನಮ್ಮನ್ನ? ಆಫೀಸ್ ಹತ್ರ ಹೋಗಿ ಏನೋ ಅವನ ಹತ್ರ ಲೋಡ್ ಇಲ್ಲ ಅಂದ್ರೆ ಹೋಗ್ಬೇಕು ಸುನೀಲ್ ಅವನ ಹತ್ರ. ಒಂದು ಗಾಡಿ ಇಲ್ವಂತೆ ಆಫೀಸ್ ಹತ್ರ, ನಮ್ಮನ್ನ ಎಲ್ ಬಿಡ್ತಾನ ಅವನು?
ಹಾ, ಬಿಡಲ್ಲ.
ಬಿಡೋದೇ ಇಲ್ಲ ಯಾವ್ದೇ ಕಾರಣಕ್ಕೂ ಅವನು. ತರಕಾರಿ ತರಕ್ ನೋಡು ನೀನು, ಈ ಸರ್ಕಲ್ ಬರ್ಬೇಕು, ಮುಂದೆ ಹೋಗ್ಬೇಕು.
ಹಾ, ಅಲ್ಲೇ ಬಂದಿರೋದು ಇವಾಗ.
ಬರೋ ರೋಡಲ್ಲಿ ತಗೊಂಬಂದ್ರೆ ಟೆನ್ಷನ್ ಇರಲ್ಲ ಕಣ. ಯಾವನಿಗ್ ಬೇಕಿಲ್ಲೆಲ್ಲ ಹೋಗೋದು ಅವೆಲ್ಲ, ನಡ್ಕೊಂಡು ಓಡಾಡೋದು ಅದೆಲ್ಲ.
ಯಾಕೆ ಎಷ್ಟು ದೂರ ಇದೆ? ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡ್ ಬರ್ಬೋದು.
ಇಲ್ಲಿ ಇವತ್ ಸಂಡೇ ಬೇರೆ, ಭಾನುವಾರ, ಏನ್ ಟ್ರಾಫಿಕ್ ಇರ್ತದೆ ಮರ,
ರೈಟ್ ನಡಿ.
Full traffic.
ಅದೇ ಬೇರೆ ಬರ್ತಾ ಇದೆ, ಏನ್ ಗ್ಲಾಸ್ ಏನ್ ಕಾಣಿಸ್ತಾ ಇಲ್ಲ. ಮಳೆ ಸ್ಟಾರ್ಟ್ ಆಯ್ತು ನೋಡಿ, ಆವಾಗ್ಲೇ ಸ್ಟಾರ್ಟ್ ಆಗಿದೆ ತುಂಬಾ.
ಹಾ ನೋಡಿ, ಈ ರೋಡಲ್ಲಿ ಹೋಗ್ಬೇಕು ನೀನು ತರಕಾರಿ ತಗೊಂಬರಕ್ಕೆ.
ಹಾ, ಅಲ್ಲೇ ತಗೋಬರ್ರಿ. ಹಂಗೆಲ್ಲ
ಸಿಗ್ನಲ್ ಗಿಗ್ನಲ್ ಬಿದ್ದಿದ್ರು ಹೋಯ್ತಾನೆ ಇರ್ತಾರಪ್ಪ, ಯಾರು ನಿಂತ್ಕೊಳ್ಳಲ್ಲ,
ಯಾರು ಯಾರು ರೂಲ್ಸ್ ಯಾರು ಫಾಲೋ ಮಾಡಲ್ಲ ಅವನು ಯಾರು.
ಫಾಲೋನೇ ಮಾಡಲ್ಲ ಇಲ್ಲಿ ಟ್ರಾಫಿಕ್ ರೂಲ್ಸ್. ಬಾ ತೋರಿಸ್ತೀನಿ, ಮುಂದಗಡೆ ಸಿಗ್ನಲ್ ಇರ್ತತೆ, ಹೋಯ್ತಾನೆ ಇರ್ತಾರೆ,
ಹಾ, ಎಲ್ಲಿ ಪೊಲೀಸ್ ಅವರು ಏನು ಮಾತಾಡಲ್ಲ,
ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಅಲ್ಲೇ ಬ್ರಿಡ್ಜ್ ಹತ್ರ ಮಾತ್ರ ಹೋದ್ರೆ ಬಿಡಲ್ಲ, ಹಿಡ್ಕೊಂತಾರೆ.
ಅಲ್ಲಿ ಹಿಡ್ಕೊಂತಾರೋ. ಇಲ್ಲಿ ಏನು ಏನ್ ಲೋಕಲ್ ಅವ್ರಿಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಇವ್ರು,
ಹಾ ನೋಡ್, ಬೆಳಗ್ಗೆ ಅವ್ನ್ ಡ್ರೈವರ್ಗೆ ಟಚ್ ಮಾಡದ್ನಲ್ಲ ಹಸುಗೆ, ಅವ್ನ್ ಡ್ರೈವರ್ಗೆ ಏನ್ ಮಾಡ್
ಆಚೆ ಕಡೆ ಅವ್ರಿಗೆ. ಹಾ ಹಾ, ಅಕಸ್ಮಾತ್ ನಮ್ ಗಾಡಿ ಏನ್ ಟಚ್ ಮಾಡಿದ್ರೆ ಕರ್ನಾಟಕ ಗಾಡಿ ಆಂಧ್ರ ಗಾಡಿ ಬಿಡಿ ಬಿಡ್ತಾನೆ ಇಲ್ವಾ ಅವನು ಪೊಲೀಸ್ ಅವನು.
ಎಲ್ ಬಿಡ್ತಾನೆ ಅಲ್ಲ, ಪೊಲೀಸ್ನವ್ರು ಯಾರಿಗೂ ಹೊಡಿಯಲ್ಲ. ಅದಕ್ಕೆ ಗಾಡಿ ತಗೊಂಡೋದ್ರಲ್ಲ ಸ್ಟೇಷನ್ಗೆ, ಅದೇನ್ ಕೇಸ್ ಮಾಡ್ತಾರ ಇಲ್ಲ ಅವನು ಓನರ್ಗೆ ಏನಾದ್ರು ದುಡ್ಡು ಕೊಡ್ಸಿ ಹಸುಗೆ ಹಸುದು ಕ್ಲಿಯರ್ ಮಾಡ್ಕೊಂತಾರೆ.
ಹಾ, ಅವ್ರ ದುಡ್ಡು ಕೊಡಕ್ಕೆ ಅವನ್ಗೂ ಅವನದೇ ತಾನೇ ತಪ್ಪಿರೋದು.
ಅವ್ನ್ ತಪ್ಪಿದ್ರು ಕೇಳಲ್ಲ, ಅದು ಲಾರಿ ಅವ್ರದೇ ತಪ್ಪು.
ಹಾ,
ನಾವ್ ಹತ್ಸಿರೋ ಟಚ್ ಮಾಡಿರೋ ಲಾರಿ ಅಂತಾನೆ ಅವನ್ದ ಏನ ಇರ್ತದ ನೋಡ್ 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 ನೋಡು, ಏನ್ ಗಾಡಿ ಓಡಿಸ್ತಾರ ಗಾಡಿ ಕಣ್ಣಿಗೆ ಕಾಣಿಸಲ್ಲ. ಹಂಗ್ ನುಗ್ಗಿದ್ರೆ ನಾವೆಲ್ಲ ಹೋಗ್ಬೇಕು?
ಹಾ,
ಹ್ಮ್ ಏನ್ ಕಾಣಿಸ್ತಾ ಇಲ್ಲ ಅಣ್ಣ,
ಮಳೆ ಬೇರೆ ಸ್ಟಾರ್ಟ್ ಆಯ್ತು. ಏನ್ ಲೋಡಿಂಗ್ ಮಾಡೋದು, ಏನ್ ಮಾಡೋದು ಈ ಮಳೆಯಾಗೆ?
ಏನ್ ಕಾಣಿಸ್ತಾ ಇಲ್ಲ ನೋಡಿ.
ಬೇಜಾರಾಗೋಗ್ತದೆ ಬರೇ. ಈ ಮಳೆಗಾಲದಲ್ಲೇ ಭಾರಿ ಕಷ್ಟ. ಈ ಓಪನ್ ಟ್ರಕ್ ತುಂಬಾ ಕಷ್ಟ.
ಹಾ,
ಹಗ್ಗ ಹಾಕು, ಟಾರ್ಪಲ್ ಹಾಕು, ನೀರ್ ಹೋಯ್ತು ಟಾರ್ಪಲ್ ಒಳಗಡೆ, ನೀರ್ ಇಳ್ದು ನೆಂದೋಯ್ತು, ಬಾಡಿಗೆ ಕಟ್ಟಿಂಗು, ಅದು ಇದು ಹಾಳು ಮುಳು. ಲಾರಿಯವ್ರಿಗೆ ಲಾಸ್ ಮಳೆಗಾಲದಲ್ಲಿ.
ಇದ್ರಲ್ಲಿ ಏನ್ ಕಾಣಿಸ್ತಾ ಇಲ್ಲ.
ಏನಿಲ್ಲ, ಕಾಣಿಸ್ತಿಲ್ಲ ಅಂದ್ರೂ ಪರವಾಗಿಲ್ಲ. ಇಲ್ಲಿ ಆಫೀಸ್ ಹತ್ರ ಬಂದ್ವಿ, ಇಲ್ಲಿ ಲೆಫ್ಟ್ ತಗೋಬೇಕು, ಮುಂದೆ ಇರೋದೇ ಆಫೀಸು. ಗಾಡಿ ಒಂದೇ ಒಂದ್ ಗಾಡಿ ಕಾಣ್ತಾ ಇತ್ತು, ಅದು ಲೋಡ್ ಗಾಡಿ ಇದ್ದಂಗೈತೆ.
ಹಾ, ಒಂದೇ ಒಂದ್ ಗಾಡಿ, ಅದೇ ಲೋಡ್ ಗಾಡಿ.
ಒಂದೇ ಗಾಡಿ ಇದೆ, ಅದು ಲೋಡ್ ಗಾಡಿ, ಖಾಲಿ ಗಾಡಿ ಒಂದು ಇಲ್ಲ.
ಏನು ಅನ್ ಅನ್ಲೋಡ್ಗೆ ಏನು ಬಂದಿದ್ಯಾ?
ಇನ್ನ ಅನ್ಲೋಡ್ಗೆ ಹೋಗಿಲ್ಲ ತಮಿಳ್ನಾಡು ಗಾಡಿ, ಅಣ್ಣಾಚಿ ಗಾಡಿ.
ಇಲ್ಲ, ಅನ್ಲೋಡ್ಗೆ ಏನು ಬಂದಿದ್ಯಾ ಅಂತ ಅನ್ಕೊಂಡಿದ್ದು.
ಅದೇ ಅನ್ಲೋಡ್ಗೆ ಅದ್ ಬಂದಿರೋದು. ಇವತ್ ಭಾನುವಾರ ಅಲ್ವಾ, ಖಾಲಿ ಆಗಲ್ಲ, ಅದಕ್ಕೆ ಆಫೀಸ್ ಹತ್ರ ಹಾಕೊಂಡವ್ರೆ ಇಲ್ಲಿ.
ಹಾ
ನೋಡ್ ಮುಂದ್ ಜಾಗ ಐತೆ ನಾ ಗಾಡಿ ಮುಂದೆ,
ಹಾ, ಬೇಜಾನಾಗೈತಿ ಬಾ.
ಗಾಡಿ ಮುಂದೆ ಹಾಕೋಣ, ಆಫೀಸ್ ಮುಂದೆನೆ ಇರ್ತದೆ.
ಏ ತಾಯಿ, ತೆಲಂಗ ತೆಲಂಗಾಣ
ಓ ಸಿಕ್ಸ್ ಟೈರ್ ಮರೆ ಇದು, ಆಂಧ್ರ ಗಾಡಿ, ತೆಲಂಗಾಣ ಗಾಡಿ.
ತೆಲಂಗಾಣ ತೆಲಂಗಾಣ ಇದು ಆಫೀಸ್ ಟ್ರಾನ್ಸ್ಪೋರ್ಟ್.
ಮೂರ್ ಗಂಟೆ ಆಯ್ತು, ಊಟ ಮಾಡೋಣ. ಓ ಫುಲ್ ಗಟ್ಟಿ ಮಾಡ್ಬಿಟ್ಟಿದ್ಯಾ ಪಪ್ಪ. ಸೇ ಆಂಧ್ರ ಸ್ಟೈಲ್ ಬಿಡು, ಪಕ್ಕಾ ಆಂಧ್ರ ಸ್ಟೈಲ್ ಇದು. ಎಷ್ಟು ಬೇಕೋ ಅಷ್ಟು ಹಾಕ ನಿನಗೆ. ನಂದಿನಿ ಚೆನ್ನಾಗೈತೆ ಬ್ರ್ಯಾಂಡ್.
ನೋಡ
ಹಾಕು ಹಾಕು, ಸ್ವಲ್ಪ ಒಂದು ಸ್ಪೂನ್ ಹಾಕು ಸಾಕು ನನಗೆ. ಡೈಲಿ ತಿಂತೀವಲ್ಲ, ಜಾಸ್ತಿ ಹಾಕೋದು ಬೇಡ. ಡೈಲಿ ಒಂದೊಂದು ಸ್ಪೂನು. ನಿನಗೆ ಬೇಕಾದ್ರೆ ಹಾಕ, ಜಾಸ್ತಿ ಬೇಕಾದ್ರೆ. ಬಿಸಿಲೇನಿಲ್ಲ, ಆದರೂ ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಹೈ ಇದೆ ಇಲ್ಲಿ. ಹೀಟ್ ಅಂದರೆ ಹೀಟು, ಸೆಕೆ ಅಂದರೆ ಸೆಕೆ, ಇಲ್ಲಿ ಇರೋಕ್ಕಾಗಲ್ಲ. ಫುಲ್ಲು ಮೋಡ ಫುಲ್ ಇದೆ, ಆದ್ರೂ ಬಿಸಿಲು ಮಾತ್ರ ಇಲ್ಲ, ಸಿಕ್ಕಾಪಟ್ಟೆ ಹೀಟ್ ಇದೆ.
ಹಾ, ಏನಣ್ಣ ಎಲ್ಲ ನೀಟಾಗಿ ಎತ್ತೀನಿ.
ಎಲ್ಲ ಎತ್ತಿಟ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊ, ನೆನ್ನೆನೂ ಮಾಡಿಲ್ಲ ಈ ಹೀಟ್ಗೆ.
ಇವಾಗ ಅಲ್ಲಿ ಹೋಗ್ತೀನಿ, ಅಲ್ಲೇ ನೋಡ್ದೆ ಸ್ನಾನ ಮಾಡೋದಂತ.
ಹಾಂ ಹಾಂ, ನಾನು ಆಮೇಲೆ ಮಾಡ್ತೀನಿ. ಎತ್ತಿಟ್ಬಿಟ್ಟು ಎರಡು ಸೈಡ್ ಜಾಲರಿ ಹೇಳ್ಕೊಂಡು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬ.
ನಾನು ಅದೇ ನಾನು ಅಲ್ಲೇ ನೋಡಿದೆ ಸ್ನಾನ ಮಾಡೋದಂತ.
ಸ್ನಾನ ಮಾಡ್ಬೇಕು, ಡೈಲಿ ಸ್ನಾನ ಮಾಡ್ಬೇಕು ಮಾಡೆ, ಇಲ್ಲ ಅಂದ್ರೆ ಫ್ರೆಶ್ಶೇ ಇರಲ್ಲ ಮೈಂಡು.
ನೀವು
ಡೈಲಿ ಸ್ನಾನ ಮಾಡ್ಬೇಕು. ಎಲ್ಲ ಎತ್ತಿಕ್ಬಿಟ್ಟು ಹೋಗು. ಇಲ್ಲ ಮುರಳಿ, ಊಟ ಮಾಡ್ಬಿಟ್ಟು ಮಲಗೋದಷ್ಟೇ ಇವತ್ತು.
ಹ್ಮ್
ಇವನು ಮಧ್ಯಾಹ್ನ ಇತ್ತು ಮರೆ ಬೆಂಗಳೂರಿಗೆ, ನಾಲ್ಕು ಸಾವಿರದ ನೂರು ರೂಪಾಯಿ ಹೇಳಿದ್ದ ಅವನು ಸುನೀಲ.
ಹಾ,
ಇವನು ಕರ್ಕೊಂಬಂದ್ಬಿಟ್ನಲ್ಲ ಆಫೀಸ್ ಹತ್ರ. ಬೇರೆ ಆಫೀಸಿಂದ ಲೋಡ್ ಇತ್ತು, ನಾವು ಲೇಟ್ ಮಾಡಿದ್ದಕ್ಕೆ ಇವನು ಲೇಟ್ ಮಾಡಿದ್ನಲ್ಲ, ಕರ್ಕೊಂಬಂದ್ನಲ್ಲ, ಹಂಗಾಗಿ ಬೇರೆ ಗಾಡಿ ಕಳಿಸ್ಬಿಟ್ಟವನು ಅವನು.
ಏನ್ ಮಾಡಿದ್ ಇವನು ಲೋಡ್ ತುಂಬಿಸಲ್ಲ, ಏರೋ ಕಡೆಗೆ ಬಿಡಲ್ಲ ಬಿಡಲ್ಲ.
ಹೂವ ಬೇರೆ ಕಡೆ ಹೋಗಕ್ಕೂ ಬಿಡಲ್ಲ. ಇವಾಗ ಹೇಳ್ತಾನೆ ಎಮ್ ಟಿ ಕಮಿಷನ್ ಕೊಟ್ಬಿಟ್ಟು ಖಾಲಿ ಗಾಡಿದು ಹೋಗ್ಬಿಡು ಅಂತ.
ಹಾ, ಇವಾಗ
ಹ್ಞೂ, ಎಲ್ಗೋಗಣ?
ಇವಾಗ ಎಲ್ಲಿ ಹೋಗ್ಯದು?
ಹ್ಞೂ, ಅವ್ನು ಇವಾಗ ಫೋನ್ ಮಾಡಿದ್ರೆ ನೀನ್ ಮಧ್ಯಾಹ್ನ ಫೋನ್ ಮಾಡಿದ್ರು ಇವಾಗ ಫೋನ್ ಮಾಡ್ತಾ ಇದ್ಯಾ ಅಂತಾನೆ ಸುನೀಲ.
ಹಾಂ,
ಏ ಇವಂದು ಬರೀ ಇದೆ, ಹಿಂಗಾದ್ರೆ ಕಷ್ಟ ಆಗುತ್ತೆ ಇವ್ರ ತೈ.
ಯಾವ್ದು ಅನಂತಪುರದ ಗಾಡಿ ಇದು?
ಹ್ಞೂ, A P thirty nine Anantapur ಗಾಡಿ.
ಅನಂತಪುರ ಗಾಡಿ ಯಾರ್ದಪ್ಪ ಇದು? ಹ್ಞೂ,
ಎ ಪಿ ತರ್ಟಿ ನೈನ್ ಅನಂತಪುರನೇ ತಾನೆ?
ಅನಂತಪುರ ಎಲ್ಲ ಆಂಧ್ರ ಗಾಡಿ ಎಲ್ಲ ಎ ಪಿ ತರ್ಟಿ ನೈನ್ ಇರೋದು.
ಹ್ಮ್
ಅನಂತಪುರ ಗಾಡಿ ಜಾಸ್ತಿ ಬರೋದು. ನೋಡೋಣ.
ಹ್ಮ್ ಊಟ ಮಾಡಿ ಮಲಗೋದು ಅಷ್ಟೇ, ಬೆಳಗ್ಗೆ ನೋಡ್ಕೊಳ್ಳೋಣ. ಇವತ್ತು ಭಾನುವಾರ ಬೇರೆ.
ಇಲ್ಲಿ ಮಲ್ಕೊಂಡಕ್ಕೆ ಹೆಂಗಪ್ಪ, ಸೊಳ್ಳೆಗೆ ಹೆಂಗಿದೆ?
ಆಫೀಸಲ್ಲಿ ಮಲ್ಗೋದು, ಇಲ್ಲಿ ಮಲ್ಗಿದ್ರೆ ಅಷ್ಟೇ ನಮ್ ಕತೆ. ಲಾಕ್ ಮಾಡ್ಕೊಂಡು ಸೀದಾ ಹೋಗ್ಬಿಟ್ಟು ಆಫೀಸಲ್ಲಿ ಮಲ್ಕೋಬೇಕು.
ಹಾಂ, ಅಷ್ಟೇ.
ಗುಡ್ ನೈಟ್ ಸ್ನೇಹಿತರೆ, ಮತ್ತೆ ಸಿಗೋಣ.